ಸಿದ್ದರಾಮಯ್ಯ ಸಾಹೇಬರಿಗೆ ಹೈಕಮಾಂಡ್ ಇವತ್ತು ಅವರಿಗೆ ಶಕ್ತಿ ಕೊಟ್ಟಿದೆ. ಇವತ್ತು ಸಚಿವ ಸಂಪುಟ ಅವರಿಗೆ ಅವ್ರ ಬೆಂಬಲಕ್ಕೆ ನಿಂತಿದೆ. ನೂರ ಮೂವತ್ತಾರು ಜನ ಶಾಸಕರು ನಿಂತಿದ್ದಾರೆ. ರಾಜ್ಯದ ಜನ ಇವತ್ತು ಸಿದ್ದರಾಮಯ್ಯ ಸಾಹೇಬರ ಪರವಾಗಿದ್ದಾರೆ.
ಕಂಟಿನ್ಯೂಸ್ ಆಗಿ ಆಗ್ತಾರೆ ಸರ್ ಅವರೇ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿ,
ಸಂಪೂರ್ಣ ಸಂಪೂರ್ಣ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಸಾಹೇಬರೇ ಮುಂದುವರಿತಾರೆ.
ಪೂರ್ಣ ಪ್ರಮಾಣದ. ಮೂರುವರೆ ವರ್ಷ.
ಮೈಗೂಡಿಸ್ಕೊಂಡಿರ್ತಾರೆ. ಆ ವಿದ್ಯಾರ್ಥಿನಿ ದೈಹಿಕವಾಗಿ ಇವತ್ತು ಆತ್ಮಸ್ಥೈರ್ಯವನ್ನು ಹೊಂದಿದಂತ ವಿದ್ಯಾರ್ಥಿನಿಯಾಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ಕ್ರೀಡೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಅವಶ್ಯ. ಒಂದು ಆರೋಗ್ಯಕರವಾಗಿ ಜೀವನ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಕ್ರೀಡೆಯನ್ನ ಮೈಗೂಡಿಸ್ಕೊಂಡಿರ್ತಾರೆ ಅವರು ಹೆಚ್ಚು ಸದೃಢರಾಗಲಿಕ್ಕೆ ಇರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತಿನ ಪೀಳಿಗೆಯನ್ನು ನಾವು ನೋಡಿದ್ರೆ ಇವತ್ತು ಆಹಾರದಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ ಗುಣಮಟ್ಟದ ಪದಾರ್ಥ ಸಿಗದೆ ಹೋಗಿರೋದ್ರಿಂದ ಇವತ್ತೇನು ಮಾನವನ ಬದುಕು ಇವತ್ತು ಹಿಂದೆ ಹೇಳ್ತಾ ಇದ್ರು ಎಂಬತ್ತು ವರ್ಷ ನೂರು ವರ್ಷ ಬದುಕ್ತಾರೆ ಅಂತ ಹೇಳಿ, ಇವತ್ತು ಅರವತ್ತು ಎಪ್ಪತ್ತಕ್ಕೆ ಮೇಲ್ತಾ ಇದೆ ಅಂತ ಹೇಳಿ ಕಾರಣ ಇವೆಲ್ಲ ಕ್ರೀಡೆಯನ್ನ ಮತ್ತು ವ್ಯಾಯಾಮನ ಯೋಗನ ಯಾವುದೇ ಒಂದು ಇದನ್ನ ಅಳವಡಿಸ್ಕೊಳ್ಳದೆ ಇರೋದಕ್ಕೆ ಇವತ್ತು ಏನು ಬದುಕುವಂತ ಅವಧಿ ಕಡಿಮೆ ಆಗ್ತಿದೆ ಅನ್ನತಕ್ಕಂಥ ಭಯ ಇವತ್ತು ನಮ್ಮ ನಿಮ್ಮೆಲ್ಲರಲ್ಲಿ ಕಾಡ್ತಾ ಇದೆ. ಬಹುಶಃ ಯಾರು ಪ್ರತಿದಿನ ಇವತ್ತು ಯಾವುದಾದ್ರೂ ಒಂದು ಕ್ರೀಡೆಯಲ್ಲಿ ತೊಡಗಿರ್ತಾರೋ ಅಥವಾ ವ್ಯಾಯಾಮದಲ್ಲಿ ಯೋಗದಲ್ಲಿ ಇವತ್ತು ತೊಡಗಿರ್ತಾರೋ ಅವರು ಹೆಚ್ಚು ಆರೋಗ್ಯಕರದಿಂದ ಬಾಳಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಒಲಿಂಪಿಕ್ಸ್ ನಡೆದಿತ್ತು. ಇವತ್ತು ಒಲಿಂಪಿಕ್ಸ್ ನಲ್ಲಿ ನಾವು ನೋಡ್ತಾ ಇದ್ವಿ, ಇವತ್ತು ನಮ್ಮ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಹೆಚ್ಚು ಕ್ರೀಡೆಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಆದ್ರೆ ಇವತ್ತು ಸಣ್ಣ ಸಣ್ಣ ದೇಶಗಳಲ್ಲಿ ಹೆಚ್ಚಿನ ಕ್ರೀಡಾಪಟುಗಳು ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನೋಡಿದ್ದೇವೆ. ಇವತ್ತು ವಿಶ್ವದಲ್ಲಿ ಇವತ್ತು ಭಾರತ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಇದ್ರೂ ಕೂಡ ಕ್ರೀಡಾಪಟುಗಳ ಸಂಖ್ಯೆ ಇವತ್ತು ಒಲಿಂಪಿಕ್ಸ್ ನಲ್ಲಿ ಕಡಿಮೆ ನೋಡ್ತಕ್ಕಂಥದ್ದು ಇದು ಒಂದು ನೋವಿನ ಸಂಖ್ಯೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ತಾಲೂಕು ಮಟ್ಟ, ಹೋಬಳಿ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಕ್ಕಂಥ ಕ್ರೀಡೆಯನ್ನ ತಾವು ಏನು ಇವತ್ತು ಕ್ರೀಡೆಯನ್ನು ಒಳಪಟ್ಟಾಗ ಹೆಚ್ಚು ಕ್ರೀಡೆಗೆ ಇವತ್ತು ಕ್ರೀಡಾಪಟುಗಳು ಹೊರಬರಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಇವತ್ತು ಯಾವುದೇ ಒಂದು ಪ್ರತಿಭೆ ಇದ್ದಂತ ವಿದ್ಯಾರ್ಥಿಗೆ ಅವಕಾಶಗಳು ಇವತ್ತು ಸಿಗ್ತಕ್ಕಂಥ ಕೆಲಸಗಳಾಗಬೇಕು ಅಂದಾಗ ಮಾತ್ರ ಅವ್ರ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜಿಲ್ಲಾ ಮಟ್ಟದ ಮತ್ತು ಎಲ್ಲ ಇವತ್ತು ದೈಹಿಕ ಶಿಕ್ಷಕರು, ಪ್ರಾಚಾರ್ಯರು ಇವತ್ತೇನು ಎರಡು ಸಾವಿರ ಮಕ್ಕಳನ್ನ ಇವತ್ತು ಕ್ರೀಡೆಗೆ ಕ್ರೀಡಾ ಕ್ರೀಡೆಗೆ ಅವಕಾಶ ಮಾಡಿಕೊಡುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡಿದ್ರು ಕೂಡ ಇವತ್ತು ವಿಶೇಷವಾಗಿ ಮೂರು ದಿನಗಳ ಕಾಲ ಈ ಕ್ರೀಡೆ ನಡೀತಾ ಇದೆ. ಇವತ್ತು ಮಕ್ಕಳು ಇವತ್ತು ಈ ಕ್ರೀಡೆಯಲ್ಲಿ ಪಾಲ್ಗೊಂಡು ಇವತ್ತು ಜಯಶೀಲ್ ಜಯಶೀಲರಾಗ್ಲಿಕ್ಕೆ ತಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಮನೋಭಾವವನ್ನ ತಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು ಅಂತೇಳಿ ಇವತ್ತು ಕ್ರೀಡಾಪಟುಗಳಲ್ಲಿ ವಿನಂತಿ ಮಾಡಿಕೊಂಡು ಮತ್ತೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.